ನಿಜವಾಗ್ಲೂ ಕೂಡ ದಲಿತ ಸಂಘರ್ಷ ಸಮಿತಿ ಎಲ್ರಿಗೂ ಕೂಡ ಪದಾಧಿಕಾರಿಗಳಿಗೆಲ್ಲ ಮೊಟ್ಟ ಮೊದಲಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಸ್ನೇಹಿತರೆ, ನಮ್ಮ ಹಿರಿಯ ಮುಖಂಡರು ಕೂಡ ವೆಂಕಟೇಶಣ್ಣವರು ಮಾತಾಡೋಂಥ ಸಂದರ್ಭದಲ್ಲಿ ದಲಿತರಿಗೆ ಯಾವ ರೀತಿ ನ್ಯಾಯವನ್ನು ಸಿಗ್ತಾ ಇದೆ, ಯಾವ ರೀತಿ ಅನ್ಯಾಯ ಆಗ್ತಾ ಇದೆ ಅಂತಕ್ಕಂಥ ವಿಚಾರಗಳನ್ನ ಇವತ್ತು ಎಲ್ಲ ಕೂಡ ಮಾತಾಡ್ತಾ ಇದ್ದಾರೆ. ಇವತ್ತು ನಾವೆಲ್ಲ ಕೂಡ ಯೋಚನೆ ಮಾಡಬೇಕಾಗಿದೆ, ಈ ರೀತಿಯ ಹೋರಾಟಗಳು, ಈ ರೀತಿಯ ಭಾವನೆಗಳನ್ನ ಸಂಬಂಧಪಟ್ಟಂತ ಅಧಿಕಾರಿಗಳ ಕಚೇರಿಗಳ ಮುಂದೆ ಎಪ್ಪತ್ತೈದು ವರ್ಷಗಳಿಂದ ಕೂಡ ಇವತ್ತು ಇಂಥ ಹೋರಾಟಗಳನ್ನ ಮಾಡಿ ಅಧಿಕಾರಿಗಳಿಗೆ ಮನವಿ ಪತ್ರಗಳನ್ನ ಕೊಡ್ತಾ ಇದ್ದೀವಿ. ಅಂದ್ರೆ ನಾವೆಲ್ಲ ಕೂಡ ಯೋಚನೆ ಮಾಡಬೇಕಾಗಿದೆ. ಇವತ್ತು ನಾವು ಮಾತಾಡ್ತಾ ಇರ್ತಕ್ಕಂಥದ್ದು ನಮಗೆ ನಾವೇನೆ, ಯಾವ ಒಬ್ಬ ಅಧಿಕಾರಿ ಕೂಡ ನಿಮ್ಮ ಸಮಸ್ಯೆ ಏನು ಅಂತಕ್ಕಂಥ ಕೇಳುವಂತ ಸ್ಥಿತಿಯಲ್ಲಿ ಕಾರಣ ಏನಂದ್ರೆ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಸಂಪೂರ್ಣವಾಗಿ ಇವತ್ತು I C ಯಲ್ಲಿದ್ದಾರೆ, I C ಯಲ್ಲಿದ್ದಾರೆ. ಯಾಕಂದ್ರೆ ಒಬ್ಬ ಬಡವನಿಗೆ ಮನೆ ಕೊಡ್ಬೇಕಾದ್ರೆ ಸರ್ಕಾರ ಹೇಳ್ತದೆ ಅವನಿಗೆ ಮನೆ ಕೊಡಬೇಕು, ವಿದ್ಯುತ್ ಶಕ್ತಿಯನ್ನು ಕೊಡಬೇಕು, ಅವನ ಮನೆ ಮುಂದೆ ರಸ್ತೆ ಹಾಕೊಡ್ಬೇಕು, ಅವನ ಮನೆ ಮುಂದೆ ಚರಂಡಿಯನ್ನು ಹಾಕೊಡ್ಬೇಕು. ಆ ಬಡವನ ಮನೆ ಏನಿದೆಯೋ ಆ ಮನೆಯಲ್ಲಿರ್ತಕ್ಕಂಥ ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ಶಿಕ್ಷಣವನ್ನ ಕೊಟ್ಟು ತನ್ನ ಕಾಲ ಮೇಲೆ ನಿಂತ್ಕೊಂಡು ನೆಮ್ಮದಿಯಿಂದ ಸ್ವಾಭಿಮಾನ ಮತ್ತು ಗೌರವದಿಂದ ಬದುಕ್ತಕ್ಕಂಥ ಒಂದು ವಾತಾವರಣವನ್ನ ನಿರ್ಮಾಣ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ಈ ದೇಶದ ಸಂವಿಧಾನ ಹೇಳ್ತದೆ. ನ್ಯಾಯ ಕೇಳಕ್ ಹೋದ್ರೆ ನ್ಯಾಯ ಕೇಳೋರ ಮೇಲೆನೆ ಇವತ್ತು ಸುಳ್ಳು ಕೇಸ್ಗಳನ್ನು ಹಾಕ್ತಕ್ಕಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗ್ತಾ ಇದೆ. ಮನೆ ಕೇಳಕ್ ಹೋದ್ರೆ ಒಂದಲ್ಲ ಒಂದು ರೀತಿಯಲ್ಲಿ ದೌರ್ಜನ್ಯ ದಬ್ಬಾಳಿಕೆ ಮಾಡ್ತಕ್ಕಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗ್ತಾ ಇದೆ. ಆವಾಗಲೇ ಒಬ್ಬ ಸ್ನೇಹಿತ ಹೇಳ್ತಾ ಇದ್ದ, ಸರ್ಕಾರಗಳು ಡಿ ಸಿ ಮತ್ತು ಎ ಸಿ, ತಹಸೀಲ್ದಾರು, ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಯಾವ ರೀತಿ ಇವತ್ತು ಜಿಲ್ಲೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ನಾಮಕಾವಸ್ತ ಸಭೆಗಳನ್ನ ಮಾಡ್ತಾ ಇದ್ದಾರೆ. ಅರ್ಥ ಮಾಡ್ಕೊಳ್ಳಿ, ನಾಮಕಾವಸ್ತ ಸಭೆಗಳು. ಆ ಸಭೆ ಮಾಡೋದಕ್ಕೂ ಕೂಡ ಒಂದು ಗೌರವ ಘನತೆ ಇಲ್ಲದಿರ್ತಕ್ಕಂಥ ಸ್ಥಿತಿ ಇವತ್ತು ಇಲ್ಲಿನ ಅಧಿಕಾರಿಗಳ ಒಂದು ಜವಾಬ್ದಾರಿ ಕೂಡ ಆಗಿದೆ.
ಒಂದು ಈ ರೀತಿ ನಾವು ಜನಾಂಗ ಆವಾಗಲೇ ರಾಮಬಾಬು ಹೇಳ್ತಾ ಇದ್ರು, ಅಕ್ಕಿ ಪಿಕ್ಕಿ ಜನಾಂಗ ಇದಕ್ಕೆ ಸಾಗುವಳಿ ಚೀಟಿ ಕೊಟ್ಟಿದ್ದಾರೆ, ಪಾಣಿ ಬಂದಿದೆ, ಭೂಮಿಯಲ್ಲಿ ಉಳುಮೆ ಮಾಡ್ತಾ ಇದ್ದಾರೆ. ಇದು ಕೊಟ್ಟಿರ್ತಕ್ಕಂಥದ್ದು ಯಾರು? ತಹಸೀಲ್ದಾರು ಮತ್ತು ಎ ಸಿ, ಅಲ್ಲಿರ್ತಕ್ಕಂಥ ರೆವಿನ್ಯೂ ಇನ್ಸ್ಪೆಕ್ಟರ್ ಮತ್ತು ಸರ್ವೇಯರ್ ಎಲ್ಲ ಕೂಡ ಸೇರಿ ಜಮೀನನ್ನು ಗುರುತಿಸಿ ಆ ಜಮೀನು ಸರ್ಕಾರಿ ಜಮೀನು ಅಂತಕ್ಕಂಥದ್ದು ಗೊತ್ತಾದ ಮೇಲೆ, ಅವರು ಉಳುಮೆ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಗೊತ್ತಾದ ಮೇಲೆ ಅವನಿಗೆ ಸಾಗುವಳಿ ಚೀಟಿಯನ್ನು ಕೊಟ್ಟರು. ಸಾಗುವಳಿ ಚೀಟಿ ಕೊಟ್ಟಾದ ಮೇಲೆ ಪಾಣಿ ಕೂಡ ಕೊಟ್ಟರು. ಪಾಣಿ ಕೊಟ್ಟಾದ ಮೇಲೆ ಅವನ್ ಕಂದಾಯ ಕೂಡ ಫಿಕ್ಸ್ ಮಾಡಿದ್ರು. ಕಂದಾಯ ಫಿಕ್ಸ್ ಮಾಡಾದ್ಮೇಲೆ ಪ್ರತಿ ವರ್ಷ ಕೂಡ ಅವರು ಆ ಭೂಮಿಯಲ್ಲಿ ಉಳುಮೆ ಮಾಡೋ ಮುಖಾಂತರ ತನಗೆ ಶಕ್ತಿ ಎಷ್ಟಿದೆಯೋ, ರಾಗಿ ಆಗ್ಲಿಕ್ಕೆ ಸಾಧ್ಯನಾ, ಉರುಳಿ ಹಾಕಕ್ ಸಾಧ್ಯನಾ, ಟಮಾಟ ಹಾಕಕ್ ಸಾಧ್ಯನಾ, ಯಾವುದೋ ರೀತಿಯಲ್ಲಿ ಅವ್ರ ಶಕ್ತಿಯ ರೀತಿಯಲ್ಲಿ ಉಳುಮೆ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಐವತ್ತು ವರ್ಷ ಅರವತ್ತು ವರ್ಷಗಳಿಂದ ಬರ್ತಾರೆ. ಇವತ್ತು ಸರ್ಕಾರಿ ಭೂಮಿ ಅಂತಕ್ಕಂಥ ಹೇಳ್ತಕ್ಕಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗ್ತಾ ಇದೆ. ಇವತ್ತು ಯಾರ ಮೇಲೆ ನೀವು ಹಾಕ್ಬೇಕು ಕೇಸು? ಸಾಗುವಳಿ ಚೀಟಿ ಕೊಟ್ಟಿರ್ತಕ್ಕಂಥ ತಹಸೀಲ್ದಾರ್ ಮೇಲೆ ಹಾಕ್ಬೇಕಾ? ನಿಮ್ ಮೇಲೆ ಕೇಸ್ ಬುಕ್ ಮಾಡ್ತೀನಿ ಅಂತ ಮಾತಾಡ್ತಾರೆ. ಆ ಬಡವನ ಪರವಾಗಿ ನಿಂತ್ಕೋಬೇಕಾಗಿರ್ತಕ್ಕಂಥ ಒಬ್ಬ ತಹಸೀಲ್ದಾರು ಇವತ್ತು ತಹಸೀಲ್ದಾರ್ ಬಡವನ ಪರವಾಗಿಲ್ಲ, ನ್ಯಾಯ ಕೊಡ್ಬೇಕಾಗಿರ್ತಕ್ಕಂಥ ಒಬ್ಬ ಬಡವ, ಆ ಬಡವನ ಪರವಾಗಿ ಇವತ್ತು ಪೊಲೀಸ್ ಇಲಾಖೆ ಇಲ್ಲ. ಹೋಗಲಿ ಸ್ಥಳೀಯವಾಗಿರ್ತಕ್ಕಂಥ ಅಧಿಕಾರಿಗಳು ನ್ಯಾಯ ಕೊಡ್ಲಿಲ್ಲ ಅನ್ನೋದಾಗ ಕನಿಷ್ಠ ಪಕ್ಷ ಎ ಸಿ ಡಿ ಸಿ ಆದ್ರೂ ಕೂಡ ಇವರು ಪರವಾಗಿ ನಿಂತ್ಕೊಂಡು ಲಾಭಗಳನ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ನೀವೆಲ್ಲ ಅರ್ಥ ಮಾಡ್ಕೊಳ್ಳಿ. ಎಪ್ಪತ್ತೈದು ವರ್ಷಗಳನ್ನ ಕಳೆದಿದ್ದೀವಿ ನಾವು. ನಮ್ಮ ಕಣ್ಣೀರುಗಳನ್ನ ಬರೀ ಸಬೂಬುಗಳನ್ನ ಹೇಳ್ಕೊಳ್ಳೋ ಮುಖಾಂತರನೇ ಇವತ್ತು ನಮಗೆ ದಿಕ್ತಪ್ಪಿಸ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಬಂದಿದ್ದಾರೆ. ಕಾನೂನು ಹೇಳ್ತದೆ, ಯಾವ ವ್ಯಕ್ತಿ ಜೀತಕ್ಕಿದ್ದಾನೋ ಆ ಜೀತಕ್ಕಿರ್ತಕ್ಕಂಥವನಿಗೆ ಭೂಮಿಯನ್ನ ಕೊಡಬೇಕು. ಅವನು ಮಾಡ್ತಾ ಇರ್ತಕ್ಕಂಥ ಕೆಲಸವನ್ನ ಯಾವ ಜಮೀನ್ದಾರ ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದಾನೋ ಅವನ ಹತ್ರ ಬಿಡುಗಡೆ ಮಾಡೋ ಮುಖಾಂತರ, ಬಿಡುಗಡೆ ಪತ್ರ ಕೊಟ್ಟು ಅವನಿಗೆ ಭೂಮಿ ಕೊಡೋ ಮುಖಾಂತರ, ಅವನಿಗೆ ಮನೆ ಕೊಡೋ ಮುಖಾಂತರ, ಅವ್ರ ಮಕ್ಕಳಿಗೆ ಶಿಕ್ಷಣವನ್ನು ಕೊಡೋ ಮುಖಾಂತರ, ಅವ್ರ ಸ್ವಾಭಿಮಾನ ಮತ್ತು ಗೌರವದಿಂದ ಬದುಕ್ತಕ್ಕಂಥ ವಾತಾವರಣವನ್ನ ಆಳುವ ಸರ್ಕಾರಗಳು ಮತ್ತು ಜವಾಬ್ದಾರಿಯುತವಾಗಿರ್ತಕ್ಕಂಥ ತಹಸೀಲ್ದಾರ್ ಮತ್ತು ಎ ಸಿ ಡಿ ಸಿ ಮಾಡಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಇದೆ. ಆದ್ರೆ ಬಿಡುಗಡೆ ಪತ್ರಗಳು ಕೊಡ್ತಾ ಇದ್ದಾರೆ, ಭೂಮಿ ಇದುವರೆಗೂ ಕೂಡ ಕೊಡ್ಲಿಲ್ಲ, ಅವ್ರ ಮಕ್ಕಳಿಗೆ ಶಿಕ್ಷಣ ಕೊಡ್ಲಿಲ್ಲ, ಅವ್ರಿಗೆ ಮನೆ ಕೊಡ್ಲಿಲ್ಲ. ವೆಂಕಟೇಶಣ್ಣವ್ರು ಆವಾಗಲೇ ಹೇಳ್ತಾ ಇದ್ರು ಎಸ್ ಸಿ ಪಿ ಮತ್ತು ಟಿ ಎಸ್ ಪಿದು. ಇದು ಇವತ್ತಿಂದ ನಡೀತಾ ಇರ್ತಕ್ಕಂಥ ದೌರ್ಜನ್ಯ ದಬ್ಬಾಳಿಕೆ ಅಲ್ಲ, ಇದು ಎಪ್ಪತ್ತೈದು ವರ್ಷಗಳಿಂದ ಕೂಡ ಎಸ್ ಸಿ ಎಸ್ ಟಿ ಬಂದಿರತಕ್ಕಂಥ ಹಣವನ್ನ ಬೇರೆ ಬಲಾಢ್ರು ಲೂಟಿ ಮಾಡಿ ತಿಂದಿರೋದ್ರಿಂದಲೇ ನಾವು ಇನ್ನೂ ಕೂಡ ಬೀದಿಗೆ ಬಂದು ನಿಂತಿರೋದು. ದಯವಿಟ್ಟು ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಎಪ್ಪತ್ತೈದು ವರ್ಷಗಳಿಂದ ನಮ್ಮ ಹತ್ರ ಮತವನ್ನ ಪಡೆದಿರ್ತಕ್ಕಂಥ ಎಲ್ಲರೂ ಕೂಡ ನಮಗೆ ಮೋಸ ಮಾಡ್ತಾ ಬಂದಿರೋದ್ರಿಂದನೇ ಎಪ್ಪತ್ತೈದು ವರ್ಷ ಆದ್ರೂ ಕೂಡ ಇನ್ನೂ ತಾಲೂಕು ಆಫೀಸ್ ಮುಂದೆ, ಬಿ ಡಿ ಆಫೀಸ್ ಮುಂದೆ, ಪಬ್ಲಿಕ್ ರೋಡ್ ಅಲ್ಲಿ ಇನ್ನೂ ಕೂಡ ನಾವು ಮನೆ ಬೇಕು, ಮಠ ಬೇಕು, ರಸ್ತೆ ಬೇಕು, ಚರಂಡಿ ಬೇಕು, ನಮ್ಗೆ ಹಸು ಬೇಕು, ಕುರಿ ಬೇಕು, ಎಮ್ಮೆ ಬೇಕು ಅಂತಕ್ಕಂಥದ್ದನ್ನ ಇಟ್ಕೊಂಡು ಇನ್ನೂ ಕೂಡ ನಾವು ಬೀದಿಯಲ್ಲಿ ಬಂದು ಧರಣಿ ಮಾಡ್ತಕ್ಕಂಥ ಸ್ಥಿತಿ ಆಗಿದೆ. ಕಾರಣ ಏನಂದ್ರೆ, ಒಂದು ಕಾಲಘಟ್ಟದಲ್ಲಿ ತಾವು ದಯವಿಟ್ಟು ಅರ್ಥ ಮಾಡ್ಕೋಬೇಕು, ಒಂದು ಕಾಲಘಟ್ಟದಲ್ಲಿ ದಲಿತ ಸಂಘರ್ಷ ಸಮಿತಿಯ ಪಾಂಪ್ಲೆಟ್ ಅನ್ನ ಮೂರ್ ದಿವಸ ಮುಂಚೆನೋ, ನಾಲ್ಕು ದಿವಸ ಮುಂಚೆನೋ, ವಾರದ ಮುಂಚೆನೋ ಪಾಂಪ್ಲೆಟ್ ಬಂದ್ರೆ ಅಲ್ಲಿರ್ತಕ್ಕಂಥ ತಹಸೀಲ್ದಾರು, ಅಲ್ಲಿರ್ತಕ್ಕಂಥ ಪೊಲೀಸ್ ಇಲಾಖೆ, ರೆವಿನ್ಯೂ ಇನ್ಸ್ಪೆಕ್ಟರ್ ಮತ್ತೆ ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳೆಲ್ಲ ಕೂಡ ಸೇರಿ ಮೂರು ದಿವಸ ಮುಂಚೆನೆ ಆ ಪಾಂಪ್ಲೆಟ್ ಅಲ್ಲಿ ಇರ್ತಕ್ಕಂಥ ಬೇಡಿಕೆಗಳನ್ನ ಇಟ್ಕೊಂಡು ಚರ್ಚೆ ಮಾಡ್ತಾ ಇದ್ರು. ಈ ಬೇಡಿಕೆಗಳನ್ನ ಯಾವ ರೀತಿ ಇವ್ರಿಗೆ ನ್ಯಾಯವನ್ನು ಕೊಡಬೇಕು, ಎಲ್ಲಿ ಅನ್ಯಾಯ ಆಗಿದೆ, ಅವರು ಬೀದಿಗೆ ಬಂದ್ರೆ ನಮ್ಮ ಪರಿಸ್ಥಿತಿ ಮೇಲಾಧಿಕಾರಿಗಳು ಏನ್ ತಗೋಬಹುದು ಕ್ರಮ ಅಂತಕ್ಕಂಥದ್ದು ಕೂಡ ಯೋಚನೆ ಮಾಡ್ತಾ ಇದ್ರು. ಕಾರಣ ಏನಂದ್ರೆ ತಹಸೀಲ್ದಾರ್ ಇಮಿಡಿಯೇಟ್ಲಿ ಕ್ರಮ ತಗೊಂಡ್ರೆ ಡಿ ಸಿ ಆಕ್ಷನ್ ತಗೊಂತ ಇದ್ದ ಅವ್ರ ಮೇಲೆ. ಇವತ್ತು ಮೂರು ಜನನೂ ಒಂದಾಗಿದ್ದಾರೆ. ಇವತ್ತು ಈ ಮೂರು ಜನನೂ ಒಂದಾಗಿ ಆಳುವ ರಾಮ ಕುತ್ಕೊಂಡು ಅಂಕಿಅಂಶಗಳನ್ನ ಪೆನ್ನು ಪೇಪರ್ ಎತ್ಕೊಂಡು ಬರ್ಕೊಳ್ಳುವಂತ ಸ್ಥಿತಿ ಇವತ್ತು ನಿರ್ಮಾಣ ಆಗ್ತಾ ಇದೆ. ನೀವು ಏನು ಮಾಡಬೇಡ್ರಿ, ಅವ್ರಿಗೆ ಎಪ್ಪತ್ತಾರು ಸಂಘಟನೆಗಳಿದ್ದಾವೆ, ಅವ್ರಿಗೆ ನ್ಯಾಯ ಕೇಳಿದ್ರೆ ಅವ್ರ ಮೇಲೆ ಇನ್ನೊಂದು ಸಂಘಟನೆ ಎತ್ಕಟ್ಟಿದ್ರೆ ಆಯ್ತು. ಇನ್ನೊಬ್ಬನ ಮಾತಾಡಕ್ ಬಂದ್ರೆ ಅವ್ನಿಗೆ ಯಾವುದೋ ಒಂದು ರೀತಿಯಲ್ಲಿ ಒಂದು ಅಂತಕ್ಕಂಥ ಸ್ಥಿತಿ ಇವತ್ತು ಬಂದಿರೋದಕ್ಕೆ ಕಾರಣ ಏನಂದ್ರೆ ನಮ್ಮ ನಮ್ಮಲ್ಲಿರ್ತಕ್ಕಂಥ ಒಡಕುಗಳು, ನಮ್ಮ ನಮ್ಮಲ್ಲಿರ್ತಕ್ಕಂಥ ಭಿನ್ನಾಭಿಪ್ರಾಯಗಳು. ನಾವು ಸರಿಯಾದ ರೀತಿಯಲ್ಲಿ ಚಳವಳಿಗಳನ್ನ, ಸರಿಯಾದ ರೀತಿಯಲ್ಲಿ ಸಾಮಾಜಿಕ ನ್ಯಾಯವನ್ನ ಕೇಳ್ತಾ ಬಂದಿದ್ರೆ, ಸರಿಯಾದ ರೀತಿಯಲ್ಲಿ ಅಧಿಕಾರಿಗಳು ಕೊಡ್ತಕ್ಕಂಥ ಮಾತುಗಳಿಗೆ ಬಲಿಯಾಗದೆ ನಮ್ಮ ಸಮಸ್ಯೆನೇ ಬಗೆಹರಿಯೋವರೆಗೂ ಕೂಡ ನಾವು ಬಿಡೋದಿಲ್ಲ. ನೀವು ಮಾಡಕ್ ಇಷ್ಟ ಇದೆಯಾ ತಾನೆ, ನಾಳೆ ಮಾಡ್ತೀರಾ ಮಾಡಿ, ನಾಳೆದ್ದು ಮಾಡ್ತೀರಾ ಮಾಡಿ, ಆವತ್ತು ನಾವು ಎದ್ದೋಗ್ತೀವಿ ಅಂತಕ್ಕಂಥದ್ದನ್ನ ಅನ್ಕೊಂಡಿದ್ದಿದ್ರೆ ಇವತ್ತು ಮತ್ತೆ ಮತ್ತೆ ಈ ಬೇಡಿಕೆಗಳನ್ನ ಅಯ್ಯೋ ಹದಿನೈದು ಬೇಡಿಕೆಗಳನ್ನ ಇಟ್ಟಿದ್ರೆ ತಾವು ಹದಿನೈದು ಬೇಡಿಕೆಗಳು ಕೂಡ ಆವತ್ತೇ ಬಗೆಹರಿತಕ್ಕಂಥ ವ್ಯವಸ್ಥೆ ಆಗ್ತಾ ಇತ್ತು. ಅವತ್ತು ಪೊಲೀಸ್ ಇಲಾಖೆ ಕೂಡ ಯಾವ ರೀತಿ ಇತ್ತಂದ್ರೆ, ಸಮಾಜ ಕಲ್ಯಾಣ ಇಲಾಖೆ ಯಾವ ರೀತಿ ಇತ್ತಂದ್ರೆ, ಅಧಿಕಾರಿಗಳಿಗೆ ಮನವೊಲಿಸಿ ಆ ಬೇಡಿಕೆಗಳನ್ನ ತುರ್ತಾಗಿ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಮಾಡ್ತಾ ಇದ್ರು. ಇವತ್ತು ಪೊಲೀಸ್ ಇಲಾಖೆನೂ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಸಮಾಜ ಕಲ್ಯಾಣ ಇಲಾಖೆ ಹೆಂಗಾಗಿದೆ ಅಂದ್ರೆ, ನನಗೆ ಈ ಇಲಾಖೆಗೂ ಈ ಬೇಡಿಕೆಗೂ ಸಂಬಂಧ ಇಲ್ಲ ಅನ್ನೋ ತರ ಆಗ್ಬಿಟ್ಟಿದೆ. ದಲಿತರಿಗೂ ಮತ್ತು ಸಮಾಜ ಕಲ್ಯಾಣ ಇಲಾಖೆಗೂ ಸಂಬಂಧನೇ ಇಲ್ಲ ಅನ್ನೋ ರೀತಿಯಲ್ಲಿ ಆಗ್ಬಿಟ್ಟಿದೆ. ಯಾಕಂದ್ರೆ ಅಂಡರ್ ಕಂಟ್ರೋಲ್ the department ಅದು ಸಮಾಜ ಕಲ್ಯಾಣ ಇಲಾಖೆ. ಇವತ್ತು ಅಧಿಕಾರಿಗಳು ಸಮಾಜ ಕಲ್ಯಾಣ ಇಲಾಖೆಗೂ ಕೂಡ ನಾವು ಕೆಲಸ ಕೊಡ್ತಾ ಇಲ್ಲ. ಕಾರಣ ಏನಂದ್ರೆ, ಒಬ್ಬ ಪೊಲೀಸ್ ಅಧಿಕಾರಿ ದಲಿತರ ಮೇಲೆ ನಡ್ತಕ್ಕಂಥ ದೌರ್ಜನ್ಯವನ್ನ ಇಮಿಡಿಯೇಟ್ಲಿ ಎಫ್ ಐ ಆರ್ ಹಾಕ್ಲಿಲ್ಲ ಅಂದ್ರೆ ಸಮಾಜ ಕಲ್ಯಾಣ ಇಲಾಖೆ ಇಂಟರ್ಫಿರೆನ್ಸ್ ಆಗ್ತಾ ಇತ್ತು.
ಮಧ್ಯಪ್ರವೇಶ ಮಾಡಿ ಅವ್ರಿಗೆ ಕೇಸನ್ನು ಹಾಕ್ತಕ್ಕಂಥದ್ದು, ಯಾರು ದೌರ್ಜನ್ಯ ಮಾಡಿರ್ತಕ್ಕಂಥ, ದಬ್ಬಾಳಿಕೆ ಮಾಡಿರ್ತಕ್ಕಂಥ ವ್ಯಕ್ತಿಗಳು ಯಾರಿದ್ರು ಅವನ್ನ ಅರೆಸ್ಟ್ ಮಾಡೋದಕ್ಕೆ ಸಮಾಜ ಕಲ್ಯಾಣ ಕೂಡ ಮುತುವರ್ಜಿಯನ್ನು ವಹಿಸ್ತಕ್ಕಂಥ ಕೆಲಸ ಮಾಡ್ತಾ ಇತ್ತು. ಇವತ್ತು ಆ ಕೆಲಸಗಳಾಗ್ತಾ ಇಲ್ಲ. ಕಾರಣಗಳೇನಂದ್ರೆ ನಮ್ಮಲ್ಲಿ ನಿರಾಸಕ್ತಿ, ನಮ್ಮಲ್ಲಿ ಇವತ್ತು ಯಾರೋ ಹೇಳ್ತಕ್ಕಂಥ ಮಾತುಗಳಿಗೆ ಬಲಿಯಾಗಿ ಹೋಗುವಂತ ರೀತಿಯಲ್ಲಾಗಿ ನೂರಾರು ವರ್ಷಗಳಿಂದ ಏನು ಎಲ್ಲಾ ರೀತಿಯಲ್ಲೂ ಕೂಡ ನೋವನ್ನು ಅನುಭವಿಸ್ಕೊಂಡು ಬಂದಿರ್ತಕ್ಕಂಥ ನಮ್ಮ ಅಣ್ಣ ತಮ್ಮಂದ್ರ ಅಕ್ಕ ತಂಗಿರಿಗೆ ತೊಂದರೆ ಆಗ್ತಾ ಇದೆಯೋ ಅದನ್ನ ಮರೆಯತಕ್ಕಂಥ.